Hi friends, welcome to Rajini Express. ನಾನು ರಜನಿ. ಕಾಟೇರ ಕಲೆಕ್ಷನ್ ತಿಳ್ಕೋಬೇಕು ಅನ್ನೋ ಕುತೂಹಲ ಇರೋರಿಗಂತೂ ಈ ವಿಡಿಯೋ. ಮೂವಿ ರಿಲೀಸ್ ಆಗಿದ್ದು ಇವತ್ತು ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಯಿತು. ಇವತ್ತೆಷ್ಟು ಜನವರಿ ಇಪ್ಪತ್ತ್ಮೂರನೇ ತಾರೀಕು. ಸೊ ನಿನ್ನೆವರೆಗೆ ಎಷ್ಟು ಕಲೆಕ್ಷನ್ ಆಗಿದೆ ಅನ್ನೋದು ರಿಪೋರ್ಟ್ ಇದೆ, ಅದನ್ನು ನಿಮಗೆ ಕೊಡ್ತೀನಿ. ಈ ಇಪ್ಪತ್ತೈದು ದಿನಗಳಲ್ಲಿ ಮಲ್ಟಿಪ್ಲೆಕ್ಸ್ ಮತ್ತು ಥಿಯೇಟರ್ದು ಟಿಕೆಟ್ ಸೋಲ್ಡ್ ಔಟ್ ಆಗಿರೋದು ಒಂದು ಕೋಟಿ ಹದಿನೆಂಟು ಲಕ್ಷ, ಓಕೆನಾ? ಅದೇ ರೀತಿ ಇಪ್ಪತ್ತೈದು ದಿನದಲ್ಲಿ ಮಲ್ಟಿಪ್ಲೆಕ್ಸು ಮತ್ತು ಥಿಯೇಟರ್ದು ಎಲ್ಲ ಶೋಸು ರನ್ ಆಗಿರೋದು ಒಟ್ಟು ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತ ಒಂಬತ್ತು. ಅದರಲ್ಲಿ ಹೌಸ್ಫುಲ್ ಆಗಿರೋದು ಮಲ್ಟಿಪ್ಲೆಕ್ಸು ಸೇರಿ ನಾನು ಹೇಳ್ತಾ ಇರೋದು ಹನ್ನೆರಡು ಸಾವಿರದ ಮುನ್ನೂರ ನಾಲ್ಕು ಶೋಸು ಅದರಲ್ಲಿ ಹೌಸ್ಫುಲ್ ಆಗಿತ್ತು. ಅದೇ ರೀತಿ ಈ ಇಪ್ಪತ್ತೈದು ದಿನಗಳಲ್ಲಿ ಒಟ್ಟು ಬೈಕ್ ಮತ್ತು ಕಾರ್ ಪಾರ್ಕಿಂಗ್ ಕಲೆಕ್ಷನ್ ಆಗಿರೋದು ನಾಲ್ಕು ಕೋಟಿ ಎಪ್ಪತ್ತೆರಡು ಲಕ್ಷ, ಆಲ್ಮೋಸ್ಟ್ ಎಷ್ಟು ಐದು ಕೋಟಿ ಅಂತ ತಿಳ್ಕೊಳ್ಳಿ. ನಾನ್ನೂರ ಹತ್ತೊಂಬತ್ತು ಸಿಂಗಲ್ ಥಿಯೇಟರು ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ದು ಸೇರಿ ಹೇಳ್ತಾ ಇರೋದು. ಈಗ ಬರ್ತೀನಿ ನಿಮ್ಮ ಫೇವ್ರೆಟ್ ಪಾರ್ಟು ಕಲೆಕ್ಷನು. ರಿಲೀಸ್ ಆಗಿದ್ದ ದಿನದಿಂದ ಸತತವಾಗಿ ಇಪ್ಪತ್ತೈದು ದಿನಗಳದ್ದು ಕಲೆಕ್ಷನ್ ರಿಪೋರ್ಟ್ ಈ ರೀತಿ ಇದೆ. ಇನ್ನೂರ ಇಪ್ಪತ್ತೇಳು ಕೋಟಿ ನಲವತ್ತ್ಮೂರು ಲಕ್ಷ. ತಿರ್ಗಾ ಕೇಳಬೇಡಿ ಮೇಡಮ್, ಇದು ನೀವು ಹೇಳ್ತಿರೋದಾ ಅಥವಾ ನಿಜವಾದ ರಿಪೋರ್ಟಾ ಅಥವಾ ಸುಳ್ಳು ರಿಪೋರ್ಟಾ ಅಂತ. ನಾನು ತುಂಬ ಸಲ ಹೇಳಿದ್ದೀನಿ, ಮೂವಿ ಟೀಮ್ ಅವ್ರ ಕಡೆಯಿಂದ ಏನಾದರೂ ಬಂತು ಅಂದರೆ ಮಾತ್ರ ನಾನು ಸ್ಟೋರಿ ಮಾಡೋದು, ಇಲ್ಲಾಂದರೆ ಮಾಡಲ್ಲ ಅಂತ.
ಈಗ ಕಾಟೇರಾದು ಟ್ವೆಂಟಿ ಫೈವ್ ಡೇಸ್ದು ನೀವೆಲ್ಲರೂ ರಿಪೋರ್ಟ್ ನೋಡಿದ್ರೆ ಅಲ್ವಾ, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ನನಗೆ ಕೇಳಿದ್ರೆ ಕ್ರಾಂತಿಗೆ ಸಿಗಬೇಕಾಗಿತ್ತು ದರ್ಶನ್ ಅವ್ರಿಗೆ ಈ ಥರ ಸಕ್ಸಸ್. ಆ್ಯಕ್ಚುಲಿ ಅದು ಸಕ್ಸಸ್ಸೇ ಆಯಿತಾ. ಏನು ಅಂತಂದರೆ ಆ ಲೆವೆಲ್ಗೆ ಫ್ಯಾನ್ಸ್ಗಳು ಪ್ರಮೋಟ್ ಮಾಡಿದರು ಮತ್ತು ಅಷ್ಟು ಪೂಜೆ ಮಾಡಿಸಿದ್ರು. ಏನು ಮಾಡೋದು, ಸಮ್ಟೈಮ್ಸ್ ಅಪ್ಲಿಕೇಶನ್ ದೇವ್ರ ಹತ್ರ ತಲುಪಿರೋದು ಸ್ವಲ್ಪ ನಿಧಾನ ಆಗಿರಬೇಕು, ಅದು ಕಾಟೇರಾಗಿ ಜಂಪ್ ಆಗಿದೆ ಅಂತ ಹೇಳ್ಬೋದು. ಎನಿವೇ, ಕ್ರಾಂತಿ ಮತ್ತು Kaatera movie ಎರಡು ಅಜಗಜಾಂತರ ಡಿಫ್ರೆನ್ಸ್ ಇದೆ. ಇಷ್ಟು ಸಕ್ಸಸ್ಸನ್ನು ಕಾಣ್ತಾ ಇದೆ, ನಿಮಗೆಷ್ಟು ಖುಷಿ ಇದೆ. ಇದೇ ಖುಷಿಗೆ ಹ್ಞೂ ಹೇಳಿ, ಏನು ಏನಿಲ್ಲ ಮುನ್ನೂರು ಕೋಟಿ ಆಗಲಿ ಅಂತ ಬಯಸೋಣ ಆಯಿತಾ. ಆಮೇಲೆ ಇನ್ನೊಂದು ಸ್ಪೆಷಲ್ ನ್ಯೂಸು, ಇದೇ ಇಪ್ಪತ್ತಾರನೇ ತಾರೀಕು ದರ್ಶನ್ ಅವ್ರಿಗೆ ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ, ಅಭಿನಂದನಾ ಸಮಾರಂಭವನ್ನು ರೈತ ಸಂಘದ ಪರವಾಗಿ. ಅದು ಎಲ್ಲಿ ಅಂತ ಕೇಳಿದ್ರೆ ಪಾಂಡವಪುರದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಪಾಂಡವ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಸೊ ಸುತ್ತಮುತ್ತ ಇರೋರು ಮಿಸ್ ಮಾಡದೆ ಹೋಗಿ ಎಂಜಾಯ್ ಮಾಡಿ ಆಯಿತಾ. ಆಮೇಲೆ ಇಪ್ಪತ್ತಾರನೇ ತಾರೀಕು ಕೆ ಎಸ್ ಪುಟ್ಟಣ್ಣಯ್ಯನವ್ರದ್ದು ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವ ಬೇರೆ ಇದೆ. ಅವತ್ತು ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ ಗಣರಾಜ್ಯೋತ್ಸವ ಬೇರೆ ಇದೆ. ಸೊ ಈ ರೀತಿ ಸಾಕಷ್ಟು ವಿಶೇಷತೆಗಳೆಲ್ಲ ಇದೆ. ಹೋಗಿ ನೀವೆಲ್ಲರೂ ಎಂಜಾಯ್ ಮಾಡಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.